ಚಿರತೆ ದಾಳಿ ನಡೆಸಿ ವ್ಯಕ್ತಿ ಗಾಯಗೊಂಡಿರುವ ಘಟನೆ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಮರೇನಹಳ್ಳಿ ಗ್ರಾಮದ ಜಮೀನೊಂದರಲ್ಲಿ ಭಾನುವಾರ ನಡೆದಿದೆ. ಮರೇನಹಳ್ಳಿ ಗ್ರಾಮದ ರೈತ ಹೊನ್ನೂರಪ್ಪ ಎಂಬಾತನ ಮೇಲೆ ಚಿರತೆ ದಾಳಿ ನಡೆಸಿದೆ. ಈತ ಎಂದಿನಂತೆ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಚಿರತೆ ಹಿಂಬದಿಯಿಂದ ಬಂದು ಏಕಾಏಕಿ ದಾಳಿ ನಡೆಸಿದ್ದು ತೀವ್ರ ಗಾಯಗೊಂಡಿದ್ದಾರೆ. ಗಾಯಾಳುವನ್ನು jagalur ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಘಟನಾ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗಾಯಾಳುವಿನಿಂದ ಮಾಹಿತಿ ಪಡೆದು ಚಿರತೆಗೆ ಶೋಧ ನಡೆಸಲಾಗುತ್ತಿದೆ. ಇನ್ನು ಗ್ರಾಮದಲ್ಲಿ ಮೂರು ಚಿರತೆ ಕಂಡು ಬಂದಿದ್ದು ರೈತರು ಮತ್ತು ಗ್ರಾಮಸ್ಥರಲ್ಲಿ ಭಯದಿಂದ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಪೂರ್ತಿ ಇದು ಮೂರು ಎಕರೆ
ಅಲ್ಲಿ ಆ ಮರ ಇತ್ತಲ್ಲ ಅಲ್ಲಿಂದ ಅಲ್ಲಿಂದ.
ಇದು ಪೂರ್ತಿ. ನಿಮ್ಮ ನಾನು ಟೆನ್ಷನ್ ತಾಣಲ್ಲ ರೀ ನಿಮ್ಮ.
ನೋಡಿಲ್ಲ ನೀವು?
ನಾವು ಹೊಲಕ್ಕೆ ಹೋಗಿದ್ವಿ, ಹಿಂದೆ ಬಂದು ಒಬ್ಬೊಬ್ಬರು ಹೋಗಿಲ್ಲ. ಭಾಳ ಹಂದಿ ಕಾಟ, ಚಿರತೆ ಕಾಟ, ಕರಡಿ ಕಾಟ. ಅದರಿಂದ ನಾವು ನೋಡಿ ಹಿಂಗಾಗಿಬಿಡ್ತು, ಬಂದು ಹಂಗೆ ಹಿಡ್ಕೊಂಡ್ಬಿಡ್ತು ಚಿರತೆ.
ಕೊಂತ ಹ್ಮ್
ಹೊರಗೆ ಹೋಗಿದ್ವಿ, ಹತ್ತು ಗಂಟೆಗೆ ಕೆಲಸ ಹಿಡಿದ್ವಿ, ಹಂಗ ಬಂದು ಹಂಗೆ ಹಿಡ್ಕೊಂಡ್ಬಿಡ್ತು.
ಹ್ಮ್
ಕರಡಿನೂ ಅದಾವೆ, ಚಿರತೆನೂ ಅದಾವೆ.
ಹ್ಮ್
ಒಟ್ಟು ಮೂರದ ಚಿರತೆ ಮರಿ ಬಂದು ಹಿಡ್ಕೊಂಡ್ಬಿಟ್ಟು ನನ್ನ.
ಹ್ಮ್
ಇನ್ನು ಎರಡು ಸಿಗ್ಲಿಲ್ಲ, ಎಲ್ಲಿ ಹೋದವು ನಮ್ಗೆ ಗೊತ್ತಿಲ್ಲ.
ಹ್ಮ್
ಅರಣ್ಯ ಇಲಾಖೆಯವರು ಇದು ಹಿಡಿದು ಕಾಡಿಗೆ ಬಿಡ್ರಿ.
ಹ್ಮ್
ಮನೆ
ಯಾವಾಗ ಟೈಮ್ ಟೈಮ್ ಹೋದ್ರೆ ಕರಡಿ, ಚಿರತೆ, ಹಂದಿ ಭಾಳ ದಾನ್ಲಿ ನಮಗೆ.
ಹ್ಮ್ ಏನ್ ಹಾಕಿರಾ ಹೊಲ್ದಾಗೆ?
ಮೆಕ್ಕೆಜೋಳ ಹಾಕಿದ್ವಿ.
ಹ್ಮ್ ಹ್ಮ್.
ಬೇರೆದು
ಬೇರೆ ಆಗೋದಕ್ಕಿಂತ ಮೊದಲೇ ಫಸ್ಟಿಗೆ ನನಗಾಗೈತೆ ನೋಡ್ರಿ ಇದು.
ನೀವು ಎಚ್ಚೆತ್ಕೊಳ್ರಿ ಅದಕ್ಕೆ.
ನನಗೆ ಹಾಕೊಂಡ ಅಟಟ್ ಆಗೈತೆ ಇದು.